ಹೆಂಗ್ ಕಾಣ್ಲತ್ತದ.
नीरज पहलवान जी अंदर आइए। ಮೊದಲನೇ ನಂಬರ್ ಕುಸ್ತಿಯಲ್ಲಿ ವಿಜಯಶಾಲಿಯಾದವರಿಗೆ ಸೋನು ಹಾಗೂ ರಾಜಶ್ರೀಯವರ ಸ್ಮರಣಾರ್ಥಕವಾಗಿ ಪೈಲ್ವಾನ್ ರತನ್ ಮಠಪತಿ ಇವರಿಂದ ಬಸವ ಕೇಸರಿ ಪ್ರಶಸ್ತಿ ಹಾಗೂ ಒಂದು ಬೆಳ್ಳಿ ಗದೆಯನ್ನ ನೀಡಲಾಗುವುದು ಅಂತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಬೇಕು. ಒಂದನೇ ನಂಬರ್ ಪೈಲ್ವಾನರು ಬಸವ ಕೇಸರಿ ಅಂತಕ್ಕಂಥ ಇವತ್ತು ಪ್ರಶಸ್ತಿಯನ್ನ ಯಾರು ಮಡಿಲಿಗೆ ಹಾಕೊಳ್ತಾರೋ ಅಂತ ಕಾದು ನೋಡೋಣ. ಕೊನೆಯ ಗಳಿಗೆ ಇದೆ. ಎರಡು ಪೈಲ್ವಾನರು ಬೇಗನೆ ಮೈದಾನದಲ್ಲಿ ಬರಬೇಕು. ಕುಸ್ತಿ ಯಾವಾಗ ಆಗತ್ತೋ ಗೊತ್ತಿಲ್ಲ. ಗಣೇಶ್ ಜಗತಾಪ್ ಪೈಲ್ವಾನು ಹಾಗೂ ಅವ್ರ ಜೊತೆಗೆ ನೀರಜ್ ಕುಮಾರ್ ಪೈಲ್ವಾನ್ ಹರಿಯಾಣ ಬೇಗನೆ ಮೈದಾನ ಮೇಲೆ ಬರಬೇಕು. ನೋಡ್ರಿ, ನಾವು ಹೆಂಗ್ ಹಾಕಿದ್ ನೋಡ್ರಿ ಕಾರ್ತಿಕನ. ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಅತ್ಯಂತ ತಾಲೂಕಿನ ರಾಮಣ್ಣ ಹುದ್ದಾರ್ ಸರ್ ಅವರು 500 ರೂಪಾಯಿ ಕಾಣಿಕೆಯನ್ನ ಯಾರು ವಿಶೇಷ ಆಗ್ತಾರೋ ಕಾರ್ತಿಕ್ ಕಾಟಿ ಅವ್ರ ಕುಸ್ತಿಯಲ್ಲಿ ಅವ್ರಿಗೆ ಇಲ್ಲಿ ರೊಕ್ಕವನ್ನ ಕೊಟ್ಟಿದ್ದಾರೆ ನಮ್ಮ ಕಡೆಗೆ, ಆಮೇಲೆ ಕೊಡ್ತೀವಿ ಅವ್ರಿಗೆ. ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು Huddar sir, KSRTC driver ಅವರು. ಅದ್ರ ಜೊತೆಗೆ ಆತ್ಮೀಯ ಸ್ನೇಹಿತರು, ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಭೀಮಣ್ಣ ಕೆರೆಯವರು ಕೂಡ ಈ ಕುಸ್ತಿಯಲ್ಲಿ ಯಾರು ವಿಜಯಶಾಲಿ ಆಗ್ತಾರೋ ಅವ್ರಿಗೆ 5 ರೂಪಾಯಿ ಕಾಣಿಕೆಯನ್ನು ಕೊಡ್ತೀವಿ ಅಂತಕ್ಕಂತಹ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದ. ಸರಿ, ಚಪ್ಪಾಳೆ ಬರ್ಲಿ ನೋಡ್ರಿ ಹೆಂಗಿದೆ. ಈ ವರ್ಷ ಒಲಿದ ಬಂದ ಭಾಗ್ಯ ಹತ್ತಿರ ಇದೆ, ನೋಡ್ಬೇಕಾದ ನೋಡೋಣ. ಒಟ್ಟಾರೆ ಬಹಳ ಬಂದು ಒಟ್ಟಾರೆ ಹೇಳ್ತಿದ್ರು ಈ ಕಡೆ. ಕಾರ್ತಿಕ್ ಅವರು ವಿಜಯಶಾಲಿಯಾಗಿದ್ದಾರೆ. ಒಂದು ನಂಬರ್ ಪೈಲ್ವಾನ್ ಕೈ ನೋಡ್ಬೇಕು. ಅಣ್ಣ, ನಿಮ್ಮ ಡಾವ ಯಾರಿಗೂ ಗೊತ್ತಾಗಿಲ್ಲ, ಬರ್ತಾ ಡಾವ್ ನೋಡ್ರು. ಆ ಹನುಮಂತೇವರು ಬಂದು ಭೀಮಣ್ಣ ಹನುಮಾಪುರ ಅವರು ಜೊತೆಗೆ ರಾಜು ಪವಾರ್ ಅವರು, ಭೀಮಣ್ಣ ರೊಕ್ಕ ಕೊಡ್ತಾರೆ. ಭೀಮಣ್ಣ ಕೆರೆಯವರು ₹5 ಕೊಟ್ಟಿದ್ರು. ಆ ಕಾರ್ತಿಕನ ಒಂದು ಲಗ ಹೊಡ್ರಿ. ಇನ್ನೊಂದು ₹5 ಬರ್ತಾ ಕೊಡ್ತಾರೆ. ಭೀಮಣ್ಣ ಕೊಡ್ತಾರೆ. ಕೊಟ್ರೆ? ಆಯ್ತು ಆಯ್ತು, ಓಕೆ, ಧನ್ಯವಾದ. ಓಕೆ. ಒಂದ್ ನಂಬರ್ ಪೈಲ್ವಾನ್ ಬೇಗ ಬರ್ಬೇಕು. ಏಕ್ ನಂಬರ್ ಪೈಲ್ವಾನ್ ಗಣೇಶ್ ಜಗತಾಪ್,
आइए पहलवान जी अंदर.
ನೀರಜ್ ಕುಮಾರ್ ಹರಿಯಾಣ. ಬಂದ್ರೆ ಚಪ್ಪಾಳೆ ಬಂದ್ರೆ ಹಲಿಗೆ ಏನ್ ಹಲಿಗೆ ಮಾರ್ರೆ? ಸೋಮನಿ ಆಫೀಸರಲ್ಲಿ ಮಾಜಿ ಸೈನಿಕರು ಒಂದು ನಂಬರ್ ಕುಸ್ತಿಯಲ್ಲಿ ವಿಜಯಶಾಲಿಯಾದರು ರವಿ ಜಗತಾಪ್ ಕಾರ್ಯಕ್ರಮದಲ್ಲಿ ಕರ್ಕೊಂಡಿದ್ದಾರೆ. ಸೋಮನಿ ಆಫೀಸರಲ್ಲಿ ಮಾಜಿ ಸೈನಿಕರು.
ಅವ ಹರ್ಯಾಣದವ ಎಲ್ಲಿ ಇನ್ನ ಬಂದಿಲ್ಲ.
ಈ ವರ್ಷದ ಬಸವ ಕೇಸರಿ ಪ್ರಶಸ್ತಿಗೆ ಯಾರು ಭಾಜನರಾಗ್ತಾರೆ ಅನ್ನೋದನ್ನ ಕಾದು ನೋಡೋಣ. ನಮ್ಮ ಗುರುವರ್ಗದ ಸಮ್ಮುಖದಲ್ಲಿ ಅದಾಗ್ತಾ ಇದೆ. ಗುರುವರ್ಗದಿಂದ ಯಾರು ಪಡೆದುಕೊಳ್ಳುವ ಭಾಗ್ಯ ಇದೆ ನೋಡ್ಬೇಕು.
गणेश गणेश, या लवकर या पैलवान आले, मैदान खाली पडले. गणेश पैलवान.
ಈ ಒಂದು ಕುಸ್ತಿ ನಡೆಸಲಿಕ್ಕೆ ಶಿವಣ್ಣ ಗುಡ್ಡಾಪುರ ಅವರು ವೇದಿಕೆ ಹಂಚ್ಕೋಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ದಯಮಾಡಿ ತಮ್ಮ ಬಳಗವನ್ನೆಲ್ಲ ಕರ್ಕೊಂಡು ಮೈದಾನ ಮೇಲೆ ಬರ್ಬೇಕು. ಕಮಿಟಿ ಅವರು ಲಾಸ್ಟ್ ಕುಸ್ತಿ, ಕೊನೆ ಕುಸ್ತಿ, ಕೊನೆ ಗಳಿಗೆ. ದಯಮಾಡಿ ಶಿವಣ್ಣ ನಿಮ್ದೆಲ್ಲ ತಂದು ಕರ್ಕೊಂಡ್ ಬರ್ರಿ. ಎಲ್ಲ ಹಿರಿಯರು ದಯಮಾಡಿ ಹೋಗ್ರಿ. ಒಂದೇ ಈ ವರ್ಷದ ಕೊನೆ ಕುಸ್ತಿ, ಪ್ರಥಮ ಕುಸ್ತಿ, ಕೊನೆ ಕುಸ್ತಿ. ಎಲ್ಲರೂ ಬರ್ರಿ ಮ್ಯಾಗ ಇದ್ದವ್ರು.
गणेश जगताप ऐकायला येते का?
ಸಂದೇಶನ ಕರ್ಕೊಂಡು ಸರ್, ಅವ್ರು ಕರ್ಕೊಂಡ್ ಬರ್ರಿ ಎಲ್ಲರೂ. ನಾವು ಹೆಸರು ಗೊತ್ತಿಲ್ಲ.
ತಿರುಮಳಿ ಅವರು ಎಕ್ಸ್ ಆರ್ಮಿ ಅವರು 5 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ವಿಶೇಷ ಇದೆ ಅವರಿಗೆ. ಗಣೇಶ್ ಜಗತಾಪ್ ಸೋಮಲಿಂಗನ ಬಿದರಳ್ಳಿ ಅವರು.
ಏಕ್ ಸಾರಿ ಗಣೇಶ್ ಜಗತಾಪ್, ದೋನ್ ಸಾರಿ ಗಣೇಶ್ ಜಗತಾಪ್, ತೀನ್ ಸಾರಿ.
ನಂದೀಶನ ಕುಂಬಾರ ಅವರು, ಶ್ರೀಶೈಲ್ ಕಲಕಡಿ ಹೊಸಾದ್ರು ಇಬ್ರು ಕೂಡ ಮೈದಾನ ಮೇಲೆ ಬರ್ಬೇಕು ಕೊನೆ ಕುಸ್ತಿಗೆ. ನಂದೀಶನ ರಾಮೋನ ಹಿಪ್ಪರಿಗೆ, ರಾಮೋನ ಹಿಪ್ಪರಿಗೆ ಅವರು ನಂದೀಶನ ಕರ್ಕೊಂಡವರು ಸಿರ್ಸು ಅವರು, ಸಿರ್ಸು ಅವರು ಮೈದಾನ ಮೇಲೆ ಹೋಗ್ಬೇಕು ಬೇಗನೆ. ನಂದೀಶನ ಕುಂಬಾರ್, ನಂದೀಶ್ ಹೊಸಾದ್ರು
ಇವ್ರದ ನೋಡ್ದತ್ತು.
ಕಾಣಿಕೆ ಕೊಟ್ಟಾರ.
ಇವ್ರು ಎಲ್ಲ ಕೊಟ್ಟಂಗ ಕಾಣ್ಕಿ.
ಈ ವರ್ಷದ ಕೊನೆಯ ಕುಸ್ತಿ, ಒನ್ ನಂಬರ್ ಕುಸ್ತಿ. ಎಲ್ಲ ಸಂಘಟಕರು ಹೋಗ್ತಾ ಇದ್ದಾರೆ.
ಒಂದ್ ನಿಮಿಷ ಆಗತ್ತೆ ನೋಡಕ. ಒಟ್ಟ ಜಾಗ ಬಿಡತ್ತಾರ ಈಗ ಮಂದಿ ಜಾಗ ಸಿಗಂಡ ಹೋಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಂದಿ ಈಗ ಈ ಸೈಡ್
ಅವ್ರ ಹಂಗ ಬರ್ತಾರ.
ಈ ವರ್ಷದ ಒನ್ ನಂಬರ್ ಕುಸ್ತಿ, ಕೊನೆ ಕುಸ್ತಿ
ಒಟ್ಟ ಜಾಗ ಸಿಗಂಡ ನಾವು ಹತ್ತಕ್ಕೆ ಹೋಗ್ಲಾಕತ್ತ ಇಲ್ಲಿ.
ಕಾಡ್ತಿದ್ದಾರೆ. ಎಲ್ಲರ ಕಣ್ಮನಗಳ ಸೆಳೆಯುವಂತೆ ಗಮನ ಅಲ್ಲೇ ಇರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಒಂದ ನಿಮಿಷ ಆಗತ್ತಲ್ಲ.
ನೋಡ್.
ಹಂಗ ವಿಡಿಯೋ ಮಾಡ್ಕೊ. ಲೈವ್ ಇಟ್ಟದ ಇಲ್ಲೇ.
ಬಂಧುಗಳೇ, ಅಂತೂ ಕಡೆಯ ಹಂತಕ್ಕೆ ಬಂದೇವಿ. ಇದೊಂದು ಕೊನೆಯ ಕುಸ್ತಿ, ನಮ್ಮ ಈ ವರ್ಷದ ಕಾರ್ಯಕ್ರಮದ ಕೊನೆಯ ಕುಸ್ತಿದು. ಇದ್ರೊಳಗ 2 ವರ್ಷದ ಹಿಂದ ಸಿಕಂದರ್ ಶೇಖ್ ಅನ್ನುವಂತ ಪೈಲ್ವಾನನ್ನು ಕರೆಸಿದ್ದೀವಿ.
6-7 ಟ್ರ್ಯಾಕ್ಟರ್ ಗೆದ್ದಾನ, ಒಂದ್ 20 ಎಮ್ಮಿ ಗೆದ್ದಾನ. ಒಬ್ಬ ಹಮಾಲ್ನ ಮಗ ಅಂತ ಹೇಳಿದ್ದೆ ನಿಮ್ಗೆ. ದಿನ 200 ರೂಪಾಯಿ ಹಮಾಲಿ ಮಾಡ್ತಿದ್ದ. ಒಂದ್ 100 ರೂಪಾಯಿ ಆ ಪೈಲ್ವಾನ ಬಾಯಿಗೆ ಹಾಕ್ತಿದ್ದ, 100 ರೂಪಾಯಿ ಮೇಲೆ ಮನಿ ನಡೆಸ್ತಿದ್ದ. ಇಂದ ಪೈಲ್ವಾನ ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿ ಗಳಿಸ್ತಾನ ಕುಸ್ತಿ ಯಾರು ಯಾರು? ಸಿಕಂದರ್ ಶೇಖ್. ಅವನ ಚಿತ್ತ ಮಾಡಿದಂತ ಪೈಲ್ವಾನ್ ನಮ್ಮೂರಿಗೆ ಬಂದಾನ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಗಣೇಶ್ ಜಗತಾಪ್. ನೀವು ಗಣೇಶ್ ಜಗತಾಪ್ ಅಂತ ಹೇಳಿ ಯೂಟ್ಯೂಬ್ ದಾಗ ಹೊಡೆದ್ರೆ, ಸಿಕಂದರ್ ಶೇಖ್ ಗಣೇಶ್ ಜಗತಾಪ್ ಅಂತ ಹೊಡೆದ್ರಿ ಅಂದ್ರ ಬರೀ ಒಂದ್ 1.5 ನಿಮಿಷನಾಗ ಹೊಡೆದ ದಿನ ಕೂತಾನ. ಅದನ್ನ ಮೊಬೈಲ್ನಾಗ ನೋಡ್ಬೋದು. ಅವನ ದೇಹ ತೂಕ 102 ಕಿಲೋ, 27 ವರ್ಷ ಅವನ ವಯಸ್ಸು. ಆಮೇಲೆ ಅವನ ಜೊತೆ ಆಡವ 19 ವರ್ಷ ಅವನ ವಯಸ್ಸು, 96 ಕಿಲೋ ಅವನ ದೇಹ ತೂಕ. ಹರಿಯಾಣ ಕೇಸರಿ, ಭಾರತ ಕೇಸರಿ, ಜಗತ್ತಿನ ಕುಸ್ತಿ ಒಳಗ ನಮ್ಮ ದೇಶಕ್ಕೆ ಕಂಚಿನ ಪದಕ ತಂದು ಕೊಟ್ಟಾನ. ಅವ್ರಿಗೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ತಾನೆ.
ಬೆಂಕಿ ಹಚ್ಚ.
ಹಾ, ಹೌದು.
ಈಗ ಈ ಕುಸ್ತಿ ನಿಕಾಲಿ ಆಗೋದು. ಇಬ್ರು ಬಹಳಷ್ಟು ನುರ್ಪಡಿ ಆದಂತ ಪೈಲ್ವಾನರು. ನಮ್ಮೂರಿನ ಈ ಜಾತ್ರೆಯ ನಿಮಿತ್ತಕ್ಕ ಪೈಲ್ವಾನರು ಸಿಗ್ತಿದ್ದಿಲ್ಲ. ನಮ್ಮೂರು ಹಿರಿಯರು, ಕುಸ್ತಿ ಕಮಿಟಿ ಅವರು ಬಹಳ ಗುದ್ದಾಡಿ ಗುದ್ದಾಡಿ ದಿನ ಫೋನ್ ಹಚ್ಚಿ ತಲೆ ತಿಂದ್ ಕಡೆಗೆ ಈ ಪೈಲ್ವಾನ್ ಹಿಡ್ಕೊಂಡಾರ. ಇಂದ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನೋಡೋಣ ಅಂತ. ಬಸವೇಶ್ವರ ಕೃಪೆ ಇಬ್ಬರಿಗೂ ಇರ್ಲಿ. ಆದ್ರೂ ಒಬ್ರು ಗೆಲ್ಲಬೇಕಾಗೈತಿ, ಒಬ್ರು ಸೋಲಬೇಕಾಗೈತಿ. ಪೈಲ್ವಾನ್ ಯಾ ಕುಸ್ತಿ ಆರ್ ಪಾರ್ होईपर्यंत सोडायचं नाही. नो टाइम लिमिट, टाइम का कोई पाबंदी नहीं है. और ये दर्शक जो है जनता जनार्दन है, हम कोई रेफरी वगैरह नहीं है. ये जब मानेंगे चारी मुंडी चित हुआ तभी कुश्ती छुड़ाएंगे. दादा चारी मुंडी चित झाला, लोक मानले, कुस्ती प्रेमी जर मानले तर कुस्ती केलं जाईल. पोकळ घिसा पितले बांध के सर पे घुमाया भाग गया, ऐसा नहीं होना चाहिए. पूरा चित करो. चलिए, बसवेश्वर महाराज की, बसवेश्वर महाराज की धन्यवाद.
ಅವ ಅಡ್ಡ ಹಾಕ ಬರತ್ತಾನು.
ಆಡ್ಸಂದ.
ಆಡ್ಸಲಕ್ ಬಿಡಕ್ರೆ.
ನಮ್ಮ ಊರಿಗೆ ಬಂದು ನಮ್ಮ ಕುಸ್ತಿ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನ, ಮಾಹಿತಿಯನ್ನ ನಿಮ್ಮ ಕಿವಿಗೆ ತಲುಪಿಸುವಂತ ಕೆಲಸ ಮಾಡಿ. ಯಾರು ಯಾವ ಪೈಲ್ವಾನರು, ಯಾವ ಊರವರು, ಪ್ರತಿಯೊಂದನ್ನು ನಿಮಗೆ ಇಲ್ಲಿವರೆಗೆ ತಿಳಿಸಿಕೊಟ್ಟಂತ ಸುರೇಶ್ ವಾಘಮಾರೆ ಸರ್, ದಯಮಾಡಿ ಮೇಲೆ ಬರ್ರಿ ಸರ್. ಒಂದು ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಒಂದು ಸನ್ಮಾನ ಮಾಡ್ತಾರ.
ಯಾವಾಗ 4 ಗಂಟೆ ಕುಸ್ತಿ ಪ್ರಾರಂಭ ಆಗ್ಯಾವ, ಅಲ್ಲಿ ಇಂದ ಇಲ್ಲಿವರೆಗೆ ಕುಸ್ತಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬಂದಾರ ನಿಮ್ಗೆ ಅವರು ಸುರೇಶ್ ವಾಗ್ಮಾರೆ ಸರ್. ಧನ್ಯವಾದ ಸರ್. ನಮ್ಮೂರಿಗೆ ಬಂದು ಕುಸ್ತಿ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಟ್ಟು, ಪ್ರತಿಯೊಬ್ಬ ಪೈಲ್ವಾನರ ಮಾಹಿತಿ ಕೊಟ್ಟು ನಮ್ಮ ಜಾತ್ರೆಗೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದದಕ್ಕಾಗಿ ಧನ್ಯವಾದಗಳು. ನಾವು 11 ವರ್ಷ ಆತ್ರಿ ಸನ್ಮಾನ ಸತ್ಕಾರ ಎಲ್ಲ ಬಿಟ್ಟು ಮತ್ ಬೇರೆ ಊರಾಗ ಕಲ್ಲ ಹೋಗ್ತಾರ ನಮಗ್. ನಿಮ್ ಊರಾಗ ಹೆಂಗ್ ಮಾಡಿಸ್ಕೊಂಡ್ರೆ ಅಂತ ಕೇಳ್ತಾರ ಅವ್ರು.
ಅವ್ರ ಈ ಕಡೆ ನಿಂತಾರಲ್ಲ ಈ ಕಡೆ.
ಬಹಳ ಚುರುಕು ಕುಸ್ತಿ ಐತ್ರಿ. ಎಲ್ಲಿಗೆ ಸುಣ್ಣ ಹಚ್ಕೋತ್ ಕೂತ್ಗಿತ್ತೀರಿ, ಅಡಿಕೆ ಗಿಡಿಕೆ ಒಳ್ಳೆ ಬಾದಿರಿ, ಅಟ್ರಾಗ ಮುಗಿದು ಹೋಗ್ತದೆ. ಇಬ್ರು ಅಂತ ಶಾಣೆ ಪೈಲ್ವಾನ್ರದಾರು. ನಿಕಾಲೇನ ಆಗುದಿಲ್ಲ ಇವರು.
ಕೆಂಪು ಚಡ್ಡಿ, ಬಲಗಾಲಿಗೆ ಕ್ಯಾಪ್ ಹಾಕೊಂಡಂತವ್ರು ನೀರಜ್ ಪೈಲ್ವಾನ್, ಹರಿಯಾಣ, ಹರಿಯಾಣ ಕೇಸರಿ, ಭಾರತ್ ಕೇಸರಿ, ಜಗತ್ತಿನ ಕಂಚಿನ ಪದಕ ವಿಜೇತ. ಬಹಳ ಸಣ್ಣ ವಯಸ್ಸು. ಅವರ ಎದುರಾಳಿ ಗಣೇಶ್ ಜಗತಾಪ್. ಹೋದ ವರ್ಷ ಒಂದ್ ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗ. ಕೊಲ್ಲಾಪುರದಾಗ ಒಬ್ಬಾಕಿ ಹೆಣ್ಮಗಳು 5 ಮನಿ ಬಾಂಡೆ ತಿಕ್ತಾಳ, 6 ಮನಿ ಕಸ ಮುಸ್ರಿ ಮಾಡ್ತಾಳು. ಆ ಹೆಣ್ಮಗಳ ಮಗಳು 19 ದೇಶಕ್ಕೆ ಹೋಗಿ ಬಂದಾಳ ಕುಸ್ತಿ ಆಡಿ. ಅಂದ್ರ ನಾ ಬಡವದನ್ನ ಎಂದು ತಿಳ್ಕೊಬೇಡ್ರಿ, ಅಲ್ಲೇ ಹುಟ್ಟುದದು. ಏನಾರೇ ಹುಟ್ಟುದಾದ್ರ ಬಡತನದಾಗ ಹುಟ್ಟುತ್ತಿ. ಶ್ರೀವಂತಿಕಿತ್ತಂದ್ರ ನಿನಗೆ ಯಾಕೆ ಬೇಕು ಬಿಡು, ಏನ್ ಕಡಿಮೆ ಮಾಡ್ಯ ನನ್ ದೇವ್ರ ಅಂತತಿ. ಅದಕ್ಕ ಕಷ್ಟ ಜೀವಿಗಳು ಕಷ್ಟಪಡೋರು ಬಡತನದಾಗ ಹುಟ್ಟುತ್ತಾರು. ಈಗ ಇದೇ ಊರಿನ ನೀರು, ಇದ ಗಾಳಿ, ಇಲ್ಲೇ ಹುಟ್ಟಿ ನಾವೆಲ್ಲ ಸಾಧನೆ ಮಾಡಿದೀವಿ ಅಂದ್ರೆ ನಿಮ್ ಮಕ್ಕಳ ಯಾಕೆ ಮಾಡುದು ಅಂತ ತಿಳ್ಕೊತೀರಿ ನೀವು. ಧೈರ್ಯ ಮಾಡ್ರಿ, ಮುಂದ್ ಬರ್ರಿ. ಊರಾಗ ಒಂದ್ ಒಳ್ಳೆ ಗರಡಿ ಮನೆ ಕಟ್ಕೊಡೋರು ಸರ್ಕಾರದಿಂದ. ಈಗ ಗುಂಡು ಪೂಜೆ ಮಾಡಿದ್ಯಾರು. ಎಷ್ಟು ವರ್ಷ ರೀ ನಿಮ್ ದೊಡ್ಡ ಗುಣ. ಮಂದಿ ಮಕ್ಕಳು ನೋಡಿ ಸಂತೋಷ ಪಡ್ತೀರಿ, ಚಪ್ಪಾಳೆ ಹೊಡಿತೀರಿ. ಸರಿ, ಯಾಕೆ ನಿಮ್ ಮಕ್ಕಳಾಗಬಾರ್ದು? ಇದು ನಮ್ ಪ್ರಶ್ನೆ.